ಟೈಮು 2:45, 3 ಗಂಟೆ ಆಯಿತು. ಇವಾಗ ಕರ್ನಾಟಕ ಬಿಟ್ಟು ಕೇರಳ ಎಂಟ್ರಿ ಆಗಿದ್ದೀವಿ. ಮತ್ತೆ ಎಲ್ಲಿದ್ದೀನಪ್ಪ ಅಂದರೆ ಇವಾಗ ಕಣ್ಣೂರು ಸಿಟಿ ಎಲ್ಲ ಬಿಟ್ಟು ಮುಂದೆ ಬೈಪಾಸಿಗೆ ಬಂದಿದ್ದೀನಿ. ಇದು ಏನು ರೋಡು, ಬೆಟ್ಟ ಹತ್ತುತ್ತಾ ಇದೀವೋ ರೋಡಲ್ಲಿ ಗಾಡಿ ಓಡಿಸ್ತಾ ಇದೀವೋ ಒಂದೂ ಅರ್ಥ ಆಯ್ತಾ ಇಲ್ಲ ನನಗೆ. ನಮ್ಮೂರಲ್ಲಿ ಒಂದು ಮಾಲಂಬಿ ಬೆಟ್ಟ ಅಂತ ಐತೆ, ಆ ಬೆಟ್ಟ ಹತ್ತೋ ಥರ ಫೀಲ್ ಬರ್ತೈತೆ ನನಗೆ. ಗುರು, ನಾನು ಒಬ್ಬನೇ ರೋಡ್ ತಪ್ಪಿಸ್ಕೊಂಡ್ ಬಂದಿದ್ದೀನಿ ಅನ್ಕೊಂಡಿದ್ದೆ, ಬಟ್ ಅಲ್ಲ, ನಿಜವಾಗ್ಲೂ ನಾಗ್ಲೇ ಹೇಳ್ದಂಗೆ ಸುಮಾರು ಗಾಡಿಗಳು, ಬಸ್ಸು, ಕಾರು. ಗೈಸ್, ಹತ್ತತ್ರ ಒಂದು 4-5 ಕಿಲೋಮೀಟ್ರಿಂದ ಇದೇ ಥರ ರೋಡಲ್ಲಿ ಹೋಗ್ತಾ ಇದೀವಿ, ಫುಲ್ಲು ಆಫ್ ರೋಡಿಂಗು. ಎಲ್ಲಿ ಕರ್ಕೊಂಡೋಗಿ ಮುಟ್ಟುತ್ತಾ ಇರೋ. ಎಲ್ಲಿದ್ದೀನಪ್ಪ ಅಂದರೆ ಕೇರಳ ತಮಿಳ್ನಾಡು ಗಡಿ ಇಲ್ಲಿಗೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome back to Suryaputra truck vlogs. ನಾನು ನಿಮ್ಮ ಕಿಶೋರ್. ಏನಪ್ಪ ಇವತ್ತಿನ ಲಾಗು, ಏನಪ್ಪ ಸಮಾಚಾರ ಅಂದರೆ, ನಾವು ಲಾಸ್ಟ್ ವಿಡಿಯೋದಲ್ಲಿ ನೋಡ್ದಂಗೆ ಕೊಯಂಬತ್ತೂರಿಗೆ ಹೋಗ್ತಾ ಇದ್ದೋ. 3 ರೂಟ್ ಇತ್ತು, ಯಾವ ರೂಟ್ ಚೂಸ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ದೆ. ಕೇರಳ ಮೇಲೆ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ಎಲ್ಲಿದ್ದೀನಪ್ಪ ಅಂದರೆ ಇವಾಗ ಕರ್ನಾಟಕ ಕೇರಳ ಗಡಿ ಬಾರ್ಡರ್ ಹತ್ರ ಇದ್ದೀನಿ. ಇದು ತಲಪಾಡಿ ಟೋಲು. ತಲಪಾಡಿ ಟೋಲ್ ಹತ್ರ ನಿಲ್ಲಿಸಿ ಕುಡಿಯೋಕೆ ನೀರು ಬೇಕಿತ್ತು, ಸಿಕ್ಕಾಪಟ್ಟೆ ಬಿಸಿಲು ಹೊಡಿತೈತೆ. ಅದಕ್ಕೆ ಇವಾಗ ಒಂದು 2 ಲೀಟ್ರ್ ಕೋಲ್ಡ್ ನೀರು ತಂದಿದ್ದೀನಿ. ಹೊರಡೋಣ ಇವಾಗ ಇಲ್ಲಿಂದ. ನಮ್ಮ ಪಯಣ ಸೀದಾ ಕೇರಳ ಕಡೆ, ಕೇರಳದಿಂದ ಕೊಯಂಬತ್ತೂರು, ಹಾಗೆ ಅದೇ ರೂಟು. ಹೆಂಗೆ ಹೋದ್ರೂ ಮಧ್ಯರಾತ್ರಿ ನಾನ್ ಸ್ಟಾಪ್ ಹೊಡೆದ್ರು ಒಂದು 2-3 ಗಂಟೆ ಹೊತ್ತಿಗೆ ಹೋಗ್ಬೋದು. ಬಟ್ ನಾನ್ ಸ್ಟಾಪ್ ಅಂತೂ ಗಾಡಿ ಓಡ್ಸೋಕ್ಕಾಗಲ್ಲ. ಏನಕ್ಕಪ್ಪ ಅಂದರೆ ಬಿಸಿಲು ಅಂತೂ ಮುಕ್ಕಲರಿ ಹೊಡಿತೈತೆ, ಪದಗಳೇ ಇಲ್ಲ ಅಷ್ಟು ಹಂಗೆ ಹೇಳ್ಬೋದು ಬಿಸಿಲಿಗೆ. ಮುಂದೆ ಎಲ್ಲರೂ ನೆರಳು ನೋಡಿ ನಿಜವಾಗ್ಲೂ ಗಾಡಿ ಸೈಡ್ಗೆ ಹಾಕಿ ಮತ್ತೆ ತಂಪೊತ್ತಲ್ಲಿ ಹೋಗೋಣ ಬನ್ನಿ. ಇವಾಗ ನಮ್ಮ ಜರ್ನಿನ ಕರ್ನಾಟಕದಿಂದ ಕೇರಳ ಕಡೆಗೆ ಶುರು ಮಾಡೋಣ. ಕೇರಳ ದಾಟಿದ ಮೇಲೆ ಮತ್ತೆ ತಮಿಳ್ನಾಡು. ಹಂಗೆ ಎಷ್ಟು ಸ್ಟೇಟ್ ಪಾಸ್ ಮಾಡಿದ್ದೀವಿ ಅಂದ್ರೆ ನಿಜವಾಗ್ಲೂ 24 ಅವರ್ಸ್ ಒಳಗೆ ಆಲ್ಮೋಸ್ಟ್ 4 ಸ್ಟೇಟ್ ಪಾಸ್ ಮಾಡ್ತೀವಿ. ನಿನ್ನೆ ನೈಟು 12 ಗಂಟೆಗೆ ಗೋವಾ ಬಾರ್ಡ್ರ್ ಪಾಸ್ ಮಾಡಿ ಕರ್ನಾಟಕ ಬಾರ್ಡ್ರಿಗೆ ಎಂಟ್ರಿ ಆಗಿರೋದು. ಮತ್ತು ಇವಾಗ ಟೈಮು 2:45, 3 ಗಂಟೆ ಆಯಿತು. ಇವಾಗ ಕರ್ನಾಟಕ ಬಿಟ್ಟು ಕೇರಳ ಎಂಟ್ರಿ ಆಗಿದ್ದೀವಿ. ನೋಡ್ರಿ, ಇಲ್ಲೇ ಮುಂದೆ ಐತೆ. ಈ ಕ್ಯಾಮ್ರಾಗಳು ಹೆಂಗೆ ಕಾಣುತ್ತೆ. ಇಲ್ಲಿಂದ ಕೇರಳ ಗಡಿ ಶುರುವಾಯ್ತು ನೋಡಿ. ಇಲ್ಲಿಂದ ಕರ್ನಾಟಕ ಬಿಟ್ಟು ಕೇರಳಗೆ welcome to Kerala ಅಂತ ಹೇಳ್ಬೇಕಷ್ಟೇ. ಇಲ್ಲಿಂದ ನೋಡಿ ಕ್ಯಾಮ್ರಾಗಳೆಲ್ಲ ಇದಾವೆ. ಫೋನ್ ಹಿಡ್ಕೊಂಡಿರೋದಕ್ಕೆ ಏನಾದ್ರು ಫೈನ್ ಗೇನ್ ಬೀಳುತ್ತೇನೋ ಗೊತ್ತಿಲ್ಲ, ನೋಡೋಣ. ಇರ್ಲಿ, ಬನ್ನಿ ಹೋಗೋಣ ಮುಂದೆ ಮುಂದೆ ಹೋಗ್ತಾ.
ಗೈಸ್ ನೋಡಿ, ಫೈನಲಿ ಇದು ಕಾಸರಗೋಡು ಬೈಪಾಸು. ಮುಂಚೆ ಎಲ್ಲ ಇಲ್ಲಿ ಹೋಗಿ ಕೆಳಗಡೆ ಹೋಗಿ ನಾವು ಮುಂದೆ ರೈಟ್ ತಗೊಂಡು ಮತ್ತೆ ಸಿಗ್ನಲ್ ಹತ್ರ ಲೆಫ್ಟ್ ತಗೊಂಡು ಆ ಕಡೆ ಬರ್ತಾ ಇದ್ದು. ಇವಾಗ ಕಾಸರಗೋಡಲ್ಲಿ ಬೈಪಾಸ್ ಓಪನ್ ಆಗಿರೋದ್ರಿಂದ ಸೀದಾ ಕಾಸರಗೋಡು ಸಿಟಿ ತಗೊಂಡಾಗ ಔಟರಿಗೆ ಬಿಡುತ್ತೆ. ಈ ರೋಡು ಆಗಿರೋದು ತುಂಬ ಅನುಕೂಲ ಅಂತ ಹೇಳ್ಬೋದು. ಹಿಂದ್ಗಡೆ ಒಂದು ಟೋಲ್ ಆಗೈತೆ. ಟೋಲ್ ಆಲ್ಮೋಸ್ಟ್ ಇನ್ನೊಂದು ತಿಂಗಳಲ್ಲೆಲ್ಲ ಟೋಲ್ ಓಪನ್ ಮಾಡ್ತಾರೆ. ಅದೊಂದು ಟೋಲ್ ಬರುತ್ತೆ, ಇನ್ನೂ ಟೋಲ್ ಓಪನ್ ಆಗಿಲ್ಲ. ಅದು ಫುಲ್ ಕಂಪ್ಲೀಟಾಗಿ ವರ್ಕ್ ಆಗೈತೆ. ಇನ್ನು ಕಟ್ಟಾಗೋದು ಒಂದು ಬಾಕಿ ಅಷ್ಟೇ. ನೆಕ್ಸ್ಟ್ ವೀಕ್ ಬರೋ ಹೊತ್ತಿಗೆ ಪಕ್ಕ ಅದನ್ನು ಕಟ್ಟಾಗುತ್ತೆ. ನೋಡಿ, ರೋಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ. ಪೂರ್ತಿ ಕೊಚ್ಚಿನ್ ಇದು ಕನ್ಯಾಕುಮಾರಿ ಗಂಟ ಇದೇ ರೋಡ್ ಮಾಡ್ತಿರೋದು. ಮಂಗಳೂರಿಂದ ಕನ್ಯಾಕುಮಾರಿ ಗಂಟ ಇದೇ ತರ ರೋಡ್ ಮಾಡ್ತಾ ಇರೋದು. ಈ ರೋಡ್ ಏನಾದ್ರು ಕಂಪ್ಲೀಟ್ ಆಗ್ಬಿಡ್ತು ಅಂದ್ರೆ ಕೊಚ್ಚಿನಿಗೆ ಕರೆಕ್ಟಾಗಿ ಗೋವಾದಲ್ಲಿ ನೈಟ್ ಒಂದು 6 ಗಂಟೆ ಬಿಟ್ರೆ ಬೆಳಗ್ಗೆ 10-11 ಗಂಟೆ ಹೊತ್ತಿಗೆಲ್ಲ ಕೊಚ್ಚಿನಲ್ಲೇ ಇರ್ಬೋದು. ಆ ಥರ ಗಾಡಿ ಓಡಿಸ್ಬೋದು. 3 ಲೈನು ಆ ಕಡೆ 3 ಲೈನು, ಒಟ್ಟಿಗೆ 6 ಲೈನು bypass to bypass highway ಮಾಡ್ತಾ ಇರೋದು ಇದು. ಗೈಸ್, ಟೈಮು ಬರೋಬ್ಬರಿ 7 ಗಂಟೆ ಆಗೈತೆ. ಎಲ್ಲಿದ್ದೀನಪ್ಪ ಅಂದರೆ ಇವಾಗ ಕಣ್ಣೂರು ಸಿಟಿ ಎಲ್ಲ ಬಿಟ್ಟು ಮುಂದೆ ಬೈಪಾಸಿಗೆ ಬಂದಿದ್ದೀನಿ. 3 ಗಂಟೆಗೆ ಬರೋ ತಲಪಾಡಿ ಟೋಲ್ ಹತ್ರ ಬಿಟ್ಟವನ್ ನಾನು. ಮಲ್ಕೊಳ್ಳೋಣ, ಬಿಸಿಲು ಬತ್ತೈತೆ, ಮಲ್ಕೊಳ್ಳೋಣ, ಎಲ್ಲರೂ ಸೈಡ್ ಹಾಕೊಂಡು ಮಲ್ಕೊಳ್ಳೋಣ ಅಂದವನು ಗಾಡಿ ಎಲ್ಲೂ ನಿಲ್ಲಿಸ್ನಿಲ್ಲ. ಅಲ್ಲಿಂದ ನಾನ್ ಸ್ಟಾಪೇ ಬಂದಿದ್ದೀನಿ. ಇನ್ನೂ ಹತ್ತತ್ರ 200 ಚಿಲ್ಲರೆ ಕಿಲೋಮೀಟ್ರ್ ಪಾಯಿಂಟ್ ಐತೆ. ಅಲ್ಲಿಂದ ಹೊರಟು ಸೀದಾ ನಾನ್ ಸ್ಟಾಪ್ ಬಂದೆ. ನೋಡೋಣ ಸೈಡಲ್ಲಿ ನಿಲ್ಸಿ ಮಲ್ಕೊಳ್ಳೋಣ ಅನ್ಕೊಂಡೆ, ಬಟ್ ನನಗೆ ಎಲ್ಲೂ ನೆರಳುನೂ ಸಿಗ್ಲಿಲ್ಲ ಅಂತ ನಾನು ಗಾಡಿ ನಿಲ್ಲಿಸ್ಲಿಲ್ಲ. ಕಣ್ಣೂರು ಬೈಪಾಸ್ ಎಲ್ಲ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ ಇವಾಗ. ಏನಿದ್ದೀನಿ ಹೈವೇ ಹತ್ತಿದ್ರೆ ಮಾಯೆ ಮುಗಿಯೋ ಗಂಟನೂ ರೋಡ್ ಚೆನ್ನಾಗೈತೆ. ಇಷ್ಟೋ ತನಕ ನಿಜವಾಗ್ಲೂ ಕೈ ಕಾಲು ಎಲ್ಲ ನೋವಿಡ್ದು ಹೋಯ್ತು. ಕಣ್ಣೂರು ಸಿಟಿ ಪಾಸ್ ಮಾಡೋ ಹೊತ್ತಿಗೆ ಜೀವನ ಅರ್ಧ ನರಕ ಅನ್ಕೊಳ್ಳಿ. ಎಷ್ಟೊತ್ತಾಗೋಯ್ತು ಲೆಕ್ಕ ಹಾಕಿ. ಎಷ್ಟೊತ್ತು? 3, 4, 5, 6, 7, 4 ಅವರ್ ಆಗೈತೆ. 4 ಅವರ್ ಇವಾಗ ಕಣ್ಣೂರು ಪಾಸ್ ಮಾಡಿದ್ದೀನಿ. ಹೋನ ಸೀದಾ ಈಗ ಹೈವೇ ಹತ್ತಿರಿ ಇನ್ನು ಖುಷಿ. ಇನ್ನು ಮಾಯವರೆಗೂ ರೋಡ್ ಚೆನ್ನಾಗೈತೆ. ಅದ್ಬಿಟ್ಟು ಮುಂದಕ್ಕೆ ಸ್ವಲ್ಪ ಸ್ವಲ್ಪ ಕಿತ್ತೋಯ್ತೆ. ಅದ್ಬಿಟ್ರೆ ಮತ್ತೆ ಕ್ಯಾಲಿಕಟ್ಟಿಂದ ರೋಡ್ ಚೆನ್ನಾಗೈತೆ. ಗೈಸ್, ಸಾಯಂಕಾಲ 7 ಗಂಟೆಗೆ ಕಣ್ಣೂರು ಬಿಟ್ಟವನ್ ನಾನು, ಇನ್ನೂ ಕ್ಯಾಲಿಕಟ್ಟಿಗೆ ರೀಚ್ ಆಗಿಲ್ಲ ಗುರು. ನಿಜವಾಗ್ಲೂ ಕೇರಳ ಮೇಲೆ ಯಾಕೆ ಬಂದೆ ನಂಗೆ ಆಗ್ಬಿಟ್ಟೈತೆ ನನಗೆ. ಮಡಿಕೇರಿಗೆ ಹೋಗ್ಬಿಟ್ಟು ಮಡಿಕೇರಿ ಮೇಲೆ ಹೋಗಿದ್ರು ಆಗಿತ್ತು ಅನ್ನಿಸ್ತೈತೆ. ನಿಜವಾಗ್ಲೂ ರೋಡೇ ಸಾಗ್ತಾ ಇಲ್ಲ, ಗಾಡಿಗಳು ಹೋಗ್ತಾ ಇಲ್ಲ, ನರಕ ನರಕ ಅನ್ಭವಿಸ್ತಿದೀವಿ ನಾವು. ನಿಜವಾಗ್ಲೂ ಕಾಲೆಲ್ಲ ಸತ್ತು ಬಿದ್ದೋಗ ಮಲ್ಕಂದ್ರೆ ಸಾಕು ನಂಗೆ ಆಯ್ತು. ಲೊಕೇಶನ್ ಇನ್ನು 216 ಕಿಲೋಮೀಟ್ರ್ ಐತೆ, ಇನ್ನು ಕ್ಯಾಲಿಕಟ್ಟೆ ರೀಚ್ ಆಗಿಲ್ಲ ನಾನು. ನಾನು ಹೋಗೋದು ಯಾವ ಕಾಲು ಕೇಳಿ. ಎಲ್ಲ ಕಡೆ ಗಾಡಿಗಳು, ರೋಡ್ ನೋಡಿ ಯಾವ ಥರ ಐತೆ ರೋಡು ಅಂತ. ಯಾಕೆ ಈ ಕಡೆ ಬಿಡ್ತಾವ್ರೆ ಅನ್ನೋದು ಗೊತ್ತಿಲ್ಲ. ಅಲ್ಲಿ ಯಾವುದೋ ಬೆಟ್ಟ ಹತ್ತಿಸ್ತಾ ಬೆಟ್ಟ ಎಲ್ಲ ಇಳಿಸ್ತಾವ್ರೆ. ನಮ್ಮ ಗಾಡಿಗಳೆಲ್ಲ ಹೆಂಗ್ ಹೋಗೋದು ಟನೇಜ್ ಹಾಕೋದು ಅಂತ ಗೊತ್ತಾಯ್ತಿಲ್ಲಪ್ಪ.
ದೇವರಣಗೂ ಕೇರಳ ಬರೋದೇ ಬೇಡ, ಕೇರಳ ಸವಾಸ ಬೇಡ ಅನ್ನಿಸ್ಬಿಟ್ಟೈತೆ ನನಗೆ ಸಂಜೆಯಿಂದವ. ಪೆಟ್ರೋಲಿ ನೋಡಿ, ಇಲ್ಲಿ ಗಾಡಿ ಟೋಟಲ್ ಎಷ್ಟು ಕಿಲೋಮೀಟ್ರ್ ಓಡೈತೆ ಗೊತ್ತಾ? 540 ಕಿಲೋಮೀಟ್ರ್ ಗಾಡಿ ಓಡೈತೆ. 540 ಕಿಲೋಮೀಟ್ರಲ್ಲಿ ಮಂಗಳೂರಿಗೆ 400 ಕಿಲೋಮೀಟ್ರ್ ಗಾಡಿ ಓಡೈತೆ. ಮಂಗಳೂರಿಂದ ಇಲ್ಲಿಗೆ ಹತ್ತತ್ರ ಒಂದು, ಮಂಗಳೂರಿಂದ ಇಲ್ಲಿಗೆ ಏನಿಲ್ಲ ಅಂದರೂ ಒಂದು 140 ಕಿಲೋಮೀಟ್ರ್. 140 ಕಿಲೋಮೀಟ್ರ್ ಬರೋಕ್ಕೆ ಬರೋಬ್ಬರಿ 3, 4, 5, 6, 7, 8, 9, 10, 10 ಗಂಟೆ. ಅಂದರೆ ಅಲ್ಲಿಗೆ 8 ಅವರ್ ತಗೊಂಡಿದ್ದೀನಿ 150 ಕಿಲೋಮೀಟ್ರ್ ಗಾಡಿ ಓಡ್ಸೋಕ್ಕೆ. ಯಪ್ಪ ಭಗವಂತ. ನೋಡ್ರಿ ಅಲ್ಲಿ ಜಾಮ್ ಏನಾಗೈತೆ ಅಂತ ಗೊತ್ತಾಯ್ತಿಲ್ಲ. ನೋಡಮ್ ಬರ್ರಿ ಮುಂದೆ ಹೋಗ್ಬಿಟ್ಟು. ಗಾಡಿಗಳೇ ಪಾಸ್ ಆಯ್ತಲ್ಲ ಗುರು. ನೋಡಲ್ಲಿ ಅದು ಒಂದೇ ಗಾಡಿ ಪಾಸ್ ಆಗೋದು ಅನ್ಸುತ್ತೆ. ಆ ಕ್ಯಾಂಟ್ರನ್ ಮುಂದೆ ಹೋಗಿ ಮತ್ತೆ ರಿವರ್ಸ್ ಬರ್ತಾವನೆ. ಯಾಕೆ ರೋಡಲ್ಲಿ ಬಿಟ್ಟವ್ರೆ ಅನ್ನೋದು ಅರ್ಥ ಆಯ್ತಾ ಇಲ್ಲ. ಆ ಸಿಟಿ ಒಳಗಡೆ ರೋಡ್ ಇತ್ತು, ಆ ರೋಡಲ್ಲಿ ಬಿಡೋಕೆ ಏನಾಗಿತ್ತೋ ಗೊತ್ತಿಲ್ಲಪ್ಪ. ಆರು ಹಿಂಸೆ ಕೊಡ್ತಾವ್ರೆ. ಕೇರಳ ರೋಡ್ ರೆಡಿ ಆಗೋರಿಗೆ ಬರೋದೇ ಬೇಡ ಅನ್ನಿಸ್ಬಿಟ್ಟೈತೆ. ಲಾಸ್ಟ್ ಟೈಮ್ ನಾನು ಕೇರಳಕ್ಕೆ ಬಂದಾಗ ಈ ಥರ ಎಲ್ಲ ಆಗಿರ್ಲಿಲ್ಲ, ಈ ಥರ ಈ ಸಂದಿಗೊಂದಿಲೆಲ್ಲ ಬಿಟ್ಟೇ ಇರಲಿಲ್ಲ. ಇವತ್ತು ಯಾಕೆ ಹಿಂಗೆ ಅನ್ನೋದು ಗೊತ್ತಾಯ್ತಿಲ್ಲ ನೋಡಿ. ಪಾಪ ಡ್ರೈವರ್ ಹಂಗೆ ಹೋಗ್ಬಿಟ್ಟು ಮತ್ತೆ ವಾಪಸ್ ರಿವರ್ಸ್ ಬಂದು ಈ ರೂಟಲ್ಲಿ ಹೋಯ್ತವನೆ. ಇಲ್ಲಿ ಹೋಗ್ಬೇಕಿತ್ತು ಅನ್ಸುತ್ತೆ ಲೆಫ್ಟಿಗೆ. ಇದು ಏನು ರೋಡು, ಬೆಟ್ಟ ಹತ್ತುತ್ತಾ ಇದೀವೋ ರೋಡಲ್ಲಿ ಗಾಡಿ ಓಡಿಸ್ತಾ ಇದೀವೋ ಒಂದೂ ಅರ್ಥ ಆಯ್ತಾ ಇಲ್ಲ ನಂಗೆ. ನಮ್ಮೂರಲ್ಲಿ ಒಂದು ಮಾಲಂಬಿ ಬೆಟ್ಟ ಅಂತ ಐತೆ, ಆ ಬೆಟ್ಟ ಹತ್ತೋ ಥರ ಫೀಲ್ ಬತ್ತೈತೆ ನನಗೆ ದೇವರಾಣೆಗೂ. ನೋಡ್ರಿ ಯಾವ್ದು ಗುರು ತಲೆನೋವು. ಮೈಲೇಜ್ ಬರ್ತದೆ, ಡೀಸೆಲ್ ಹೊಡಿತದೆ, ಘಾಟ್ ಹತ್ತಿಸ್ಬಿಟ್ಟು ಘಾಟ್ ಯಾವನ್ ಇಳಿತಾನೆ ಅಂದ್ಬಿಟ್ಟು ಕೇರಳ ಮೇಲೆ ಬಂದ್ರೆ ಕೇರಳ ಪರಿಸ್ಥಿತಿ ನೋಡಿದ್ರೆ ಈ ತರ ಆಗಿದೆ ದುರ್ವ್ಯವಸ್ಥೆ. ಇನ್ನು ಎಷ್ಟು ದೂರ ಹೋಗ್ಬೇಕು ಗುರು ಇದೇ ರೋಡಲ್ಲಿ? ಓಹೋ, ಘಾಟು ಘಾಟ್ ಹತ್ತಿಸ್ದಂಗೆ ಹತ್ತಿಸ್ತಾವನ್ ಪಾಪ ಲಾರಿ ಅವನು. ಅವಂದ ಈ ಕತೆ ಆದ್ರೆ ನಂದೇನ್ ಕತೆ. ಅಲ್ಲಿ ನೋಡು ಗುರು ರೋಡ್ನ. ಈ ರೋಡಲ್ಲ ಅದ್ ಯಾವ ಧೈರ್ಯದ ಮೇಲೆ ಬಿಡ್ತಾವ್ರೆ ಗಾಡಿಗಳ ಅಂತ ಗೊತ್ತಾಯ್ತಿಲ್ವಲ್ಲ. ನಿಜವಾಗ್ಲೂ ಬೆಟ್ಟ ಹತ್ತೋ ಥರ ಫೀಲೇ ಆಗ್ತಾ ಇರೋದು ಗುರು ಇದ್ರಲ್ಲಿ. ಮೊದ್ಲೇ ಕೈ ಕಾಲೆಲ್ಲ ಸತ್ತೋಗವೆ. ಮಧ್ಯಾಹ್ನ 3 ಗಂಟೆಯಿಂದ ಬರೀ 140 ಕಿಲೋಮೀಟರ್ ಗಾಡಿ ಓಡಿಸಿರೋದು. ರಾತ್ರಿ 10 ಗಂಟೆ ಆಗೈತೆ ಟೈಮ್ ಇವಾಗ.
ಗೈಸ್, ಸ್ವಲ್ಪ ದೂರ ಬಂದ್ಮೇಲೆ ಇಲ್ಲಿ ಯಾವ್ದೋ ಟಾರ್ ರೋಡ್ ಸಿಕ್ತಪ್ಪ. ಇದು ಮೇ ಬಿ ಹೈವೇ ಆಗ್ತಿರೋದೇ ಇದು. ಅಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಹಂಗೆ ಒಳಗಡೆ ಒಳಗಡೆ ಹಾಸಿ ಬಿಟ್ಟವನೆ ಅನ್ಸುತ್ತೆ. ಇದು ಬೈಪಾಸ್ ರೋಡೇನೆ. ಅಲ್ಲಿ ಯಾವ್ದೋ ಊರಿದೆ ಸಿಟಿ, ಆ ಸಿಟಿಗೆ ಬೈಪಾಸ್ ರೋಡು ಅನ್ಸುತ್ತೆ. ಇಲ್ಲಿ ನಾವ್ ಅಲ್ಲಿ ಸಿಟಿ ಒಳಗೆ ಹೋಗಕ್ ಹೋದ ಬಿಡ್ಲಿಲ್ಲ ಗಾಡಿ, ಅಲ್ಲಿ ಹೊರಗಡೆ ಕಳ್ಸಿದ್ರು ಹಿಂಗೆ. ಇವನು ಯಾರೋ ಬೊಲೆರೋ ಧೂಳೆಲ್ಲ ಏರಿಸ್ಕೊ ಹೋದ. ಗಾಡಿ ಒಳಗೆಲ್ಲ ಧೂಳು ತುಂಬ್ಕೊಳತ್ತೆ ಇವ್ರು. ಅವ್ನು ಹೊಡಿತಾರ ಆಪೋಸಿಟ್ ಲೈಟಿಗೆ, ನಂಗೆ ರೋಡೇ ಕಾಣ್ತಾ ಇಲ್ಲ. ಪರವಾಗಿಲ್ಲ, ಇವಾಗ ಸ್ವಲ್ಪ ರೋಡ್ ಚೆನ್ನಾಗೈತೆ ಅನ್ಸುತ್ತೆ, ನೋಡೋಣ ಮುಂದೆ. ಗುರು, ನಮ್ಮ ಟೈಮ್ ಹೆಂಗಾಗ್ಬಿಟ್ಟೈತೆ ಅಂದ್ರೆ ದೇವರಾಣೆ, ಈ ಕೇರಳ ಮೇಲೆ ಬಂದ್ಬಿಟ್ಟು ಅಲ್ಲಿ ನಾರ್ಮಲ್ ಆಗಿ ನಾವು ಸಿಟಿ ಒಳಗೆ ಹೋಗ್ತಾ ಇದ್ದ, ಊರ ಹೆಸರು ಗೊತ್ತಿಲ್ಲ, ರೆಗ್ಯುಲರ್ ಆಗಿ ಅಲ್ಲೇ ಹೋಗ್ತಾ ಇದ್ದಿದ್ದು. ಇವತ್ತು ಹೋದ್ರೆ ಅಲ್ಲಿ ರೋಡ್ ಕ್ಲೋಸ್ ಆಗೈತೆ, ಈ ಕಡೆ ಹೋಗ್ರಿ ಅಂತ ರೋಡ್ ಮಕ್ ಕೆಲಸ ಮಾಡೋರೇ ಬಿಟ್ರು. ಈಗ ನೋಡಿದ್ರೆ ಅಲ್ಲಿ ರೋಡು, ಇಲ್ಲೂ ರೋಡ್ ಕ್ಲೋಸ್ ಆಗೈತಂತೆ. ಯಾಕೆ ಹಿಂಗೆ ನಮ್ಮ ಹಣೆ ಬರ, ನಮ್ಗೆ ಯಾಕೆ ಹಿಂಗೆ ಹಿಂಸೆ ಕೊಡ್ತವ್ರೆ ಅನ್ನೋದು ಗೊತ್ತಾಯ್ತಲ್ಲ. ಯಾವ ಕಡೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಅವು ಎಲ್ಲ ಗಾಡಿಗಳು ಯೂ ಟರ್ನ್ ಮಾಡ್ಕೊಂಡು ಹೋಗಾಯ್ತು. ಡಿವೈಡರ್ಗೆ ಏನಾದ್ರು ಟಚ್ ಕಿಚ್ ಆದತ್ತು. ಗುರು, ನಾನು ಒಬ್ನೇ ರೋಡ್ ತಪ್ಪಿಸ್ಕೊಂಡ್ ಬಂದಿದ್ದೀನಿ ಅನ್ಕೊಂಡಿದ್ದೆ, ಬಟ್ ಅಲ್ಲ, ನಿಜವಾಗ್ಲೂ ನಾಗ್ಲೇ ಹೇಳ್ದಂಗೆ ಸುಮಾರು ಗಾಡಿಗಳು, ಬಸ್ಸು, ಕಾರು, ಎಲ್ಲಾ ಗಾಡಿಗಳನ್ನು ಈ ಕಡೆನೇ ಕಳ್ಸೋರೆ ನೋಡಿ. ಎಲ್ಲ ಈ ಕಡೆಯಿಂದ ಬಂದ್ಬಿಟ್ಟು ಇವಾಗ ಅಲ್ಲಿ ಈ ಕಡೆಯಿಂದನೇ ಬಂದ್ಬಿಟ್ಟು ಇವಾಗೆಲ್ಲ ಆ ಕಡೆ ಯೂ ಟರ್ನ್ ಮಾಡ್ಕೊ ಹೋಯ್ತಾವೆ. ಈಗ ಅಲ್ಲಿ ಹೋಗಿ ಏನಾದ್ರು ರೋಡ್ ಇಲ್ಲ ಅಂದ್ರೆ ಮುಗೀತು ನಮ್ ಕತೆ ಅಷ್ಟೇ. ಹರ ಹರ ಶಿವ ಶಿವ ಶಂಕರನ ನೋಡಿ ಅನ್ನಂಗ್ ಆಯ್ತದ ಇವಾಗ. ನಿಜವಾಗ್ಲೂ ಕೇರಳ ಏನೋ ಹೇಳಂಗಿಲ್ಲ ಬಿಡಿ. ಆರಾಮ ಮಡಿಕೇರಿ ಮೇಲೆ ಹೋಗಿದ್ದಿದ್ರೆ ಇಷ್ಟೊತ್ತಿಗೆ ಹೋಗ್ಬಿಟ್ಟಲ್ಲಿ ಚಾಮರಾಜನಗರ ಬಿಟ್ಟು ಮುಂದೆ ಹೋಗಿ ಆರಾಮ ಮಲಗಿರ್ಬೋದಿತ್ತು. ಬೆಳಗ್ಗೆ ಎದ್ದು ಬಿಡ್ತಾ ಇದ್ದ 6 ಗಂಟೆಗೆ ಬಿಟ್ರು 10 ಗಂಟೆ ಹೊತ್ತಿಗೆ ಪಾಯಿಂಟಿಗೆ ಹೋಯ್ತಾ ಇದ್ದೆ. ನೈಟೇ ನೈಟೇ ಹೋಗ್ಬಿಡೋಣ ಅಂತ ಕೇರಳ ಮೇಲೆ ಬಂದ್ಬಿಟ್ಟು ನೋಡಿ ನಮ್ಮ ಅವಸ್ಥೆ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಯಾವ ಶತ್ರುಗೂ ಬೇಡ ಅನ್ನಂಗೆ ಆಗ್ಬಿಟ್ಟೈತೆ. ಎಲ್ಲಾ ಗಾಡಿಗಳು ಹಿಂಗ್ ಹೋಯ್ತಾವೆ. ಅಪ್ಪಿ ತಪ್ಪಿ ಈಗ ಅಲ್ಲೇನಾರು ರೋಡ್ ಇಲ್ಲ ಅಂದ್ರೆ ಮುಗೀತು ಕತೆ. ಮತ್ತೀಗ ಎಲ್ಲಾ ಗಾಡಿಗಳು ಅಲ್ಲೇ ಜಾಮಾಗ ಅಲ್ಲೇ ತಗೊಳಕಬೇಕಾಗತ್ತೆ. ಅವನ್ ಯಾರ ಕಾರು ನಾವ್ ಇವಾಗ ಯೂ ಟರ್ನ್ ಮಾಡ್ಕೊ ಬಂದ ಅಣ್ಣ ಮತ್ತೆ ವಾಪಸ್ ಹೋಯ್ತವನೆ. ಹೋಗ್ಲಿ ಬನ್ನಿ, ತಿರ್ಗಿಸ್ಕೊ ಬರ್ಲಿ, ಇವರಿಂದ ನಾವು ಫಾಲೋ ಮಾಡೋಣ. ಗೈಸ್, ಹತ್ತತ್ರ ಒಂದ್ 4-5 ಕಿಲೋಮೀಟ್ರಿಂದ ಇದೇ ತರ ರೋಡಲ್ಲಿ ಹೋಗ್ತಾ ಇದೀವಿ. ಫುಲ್ಲು ಆಫ್ ರೋಡಿಂಗು. ಎಲ್ಲಿ ಕರ್ಕೊಂಡೋಗಿ ಮುಟ್ಟುತ್ತಾ ಈ ರೋಡು ಅಂತ ಗೊತ್ತಿಲ್ಲ ಮಾತ್ರ. ಮುಂದೆ ಕೇರಳ ಗಾಡಿಗಳು ಹೋಗ್ತಾವೆ, ಆ ಧೈರ್ಯದ ಮೇಲೆ ನಾವು ಹೋಗ್ತಾ ಇದೀವಿ. ಸುಮಾರು ಗಾಡಿಗಳು ಹೋಗ್ತಾ ಇದಾವೆ, ಇದೇ ಧೈರ್ಯ ಅಷ್ಟೇನೆ.
ನೋಡಿ, ಇದು ಹೈವೇ ಮಾಡ್ತಾ ಇರೋ ರೋಡು ಅನ್ಕೋತೀನಿ. ಹೈವೇ ಮಾಡ್ತಾ ಇರೋ ರೋಡಲ್ಲೇ ಬಿಡ್ತಾ ಇದ್ದಾರೆ. ಫುಲ್ಲು ಮಣ್ಣು ರೋಡು, ಕನ್ಸ್ಟ್ರಕ್ಷನ್ನು. ಅಲ್ಲಲ್ಲೆಲ್ಲ ಸ್ವಲ್ಪ ಟಾರ್ ಹಾಕೋರ್ ಬಿಟ್ರೆ ಆ ಕಡೆಯಿಂದನೂ ಗಾಡಿ ಬರ್ತಾವೆ, ಈ ಕಡೆಯಿಂದನೂ ಗಾಡಿ ಬರ್ತಾವೆ. ಫುಲ್ಲು ಆಫ್ ರೋಡಿಂಗು ಮಾತ್ರ. ನೋಡಿ, ಆ ಕಡೆಯಿಂದನೂ ಅಲ್ಲಿ ಗಾಡಿ ಬರ್ತಾ ಇದ್ದಾವೆ. ಅಣ್ಣ, ಹಿಂದಕ್ಕೆ ಪುಟ್ಟಿ ಹಾಕಣ. ಹೋಯ್ತಾ ಇಲ್ವಲ್ಲ ಅವನು? Right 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 right. ಇದು ಯಾರು ಬರೆದ ಕಥೆಯು ಅನ್ನಂಗೆ ಆಗ್ಬಿಟ್ಟೈತೆ ನನ್ನ ಪರಿಸ್ಥಿತಿ ಗೈಸ್. ಅಂತ ಎಂದು ಕಷ್ಟ ಬಿದ್ದು ಆ ಜುಗಾಡ್ ರೋಡೆಲ್ಲ ದಾಟಿ ಕೊನೆಗೂ ಹೈವೇಗೆ ಬಂದು ರೀಚ್ ಆಗಿ ಕ್ಯಾಲಿಕಟ್ ಎಲ್ಲ ಬಿಟ್ಟು ಇವಾಗ ಯಾವ ಕಡೆ ಇದೀವಪ್ಪ ಅಂದರೆ ಲೆಫ್ಟ್ ತಗೋಬೇಕು ಇವಾಗ. ಇದು ಯಾವ ಕಡೆಗೆ ಹೋಗುತ್ತೆ ಅಂದರೆ ಪೆರಿತಾಲ್ ಮಣ್ಣ ಅಂತೇನೋ ಊರು ಬರುತ್ತೆ. ನಂಗೆ ಊರ ಹೆಸರು ನಿಜವಾಗ್ಲೂ ಕರೆಕ್ಟಾಗಿ ಬರಲ್ಲ. ಕೇರಳದಲ್ಲಿರೋ ಊರ ಹೆಸರುಗಳು ನಿಜವಾಗ್ಲೂ ನೆಟ್ಟಿಗೆ ಹೇಳಕ್ಕೆ ಬರಲ್ಲ. ಪೆರಿತಾಲ್ ಮಣ್ಣ, ಅಲ್ಲಿಂದ ಏನೋ ಚೆರುಪಲ್ ಸೇರಿ ಅಂತೇನೋ ಊರೈತೆ. ಅಲ್ಲಿಂದ ಪಾಲಕ್ಕಾಡು, ಪಾಲಕ್ಕಾಡು ಅಂತ ಕರೆಕ್ಟಾಗಿ ಗೊತ್ತು ನೋಡ್ರಿ. ಈ ಕೊಟಕಲ್ ರೋಡು, ಕೊಟಕಲ್ ಇದು ಬಿಟ್ರೆ ನೆಕ್ಸ್ಟಿಗೆ ಕೊಟಕಲ್ ಅಂತ ಒಂದು ಊರು. ಇಲ್ಲಿಂದ ಪೆರಿತಾಲ್ ಮಣ್ಣ, ಅಲ್ಲಿಂದ ಚೆರಸಲ್ ಪೇರಿ, ಅದೇನೋ ಊರ ಹೆಸರು ಹಿಡಿದ್ನಲ್ಲ, ಬುಟಕೈತೆ, ನಿಜವಾಗ್ಲೂ ಬರಲ್ಲ ಊರ ಹೆಸರು. ಅಲ್ಲಿಗೋಗಿ ಅಲ್ಲಿಂದ ಸೀದಾ ಪಾಲಕ್ಕಾಡು, ಪಾಲಕ್ಕಾಡಿಗೆ ಹೋಗ್ಬಿಟ್ಟು ಲೆಫ್ಟ್ ತಗೊಂಡ್ರೆ ಸೀದಾ ತಮಿಳ್ನಾಡು ಬಾರ್ಡ್ರು ಕೊಯಂಬತ್ತೂರು ರೀಚ್ ಆಗ್ತೀವಿ. ಟೈಮು ಬರೋಬ್ಬರಿ 12:15 ಆಗೈತೆ. ಆ ಜುಗಾಡ್ ರೋಡೆಲ್ಲ ಮುಗಿಸ್ಕೊಂಡು ಕ್ಯಾಲಿಕಟ್ ಎಲ್ಲ ದಾಟಿ ಕ್ಯಾಲಿಕಟ್ಟಿಗೆ ಬಂದಿದ ತಕ್ಷಣ ಒಳ್ಳೆ ರೋಡ್ ಸಿಕ್ತು ನೋಡಿ. ಅದೇ ಹೈವೇ ಒಳ್ಳೆ ರೋಡ್ ಬಂತು. ಆ ರೋಡಿಂದ ತಿರ್ಗಾ ಅಗೈನ್ ಇವಾಗ ಸಿಂಗಲ್ ರೋಡಿಗೆ ಜಾಯ್ನ್ ಆಗಿದ್ವಿ. ಬಟ್ ಈ ರೋಡು ಚೆನ್ನಾಗೈತೆ. ನಾನು ಲಾಸ್ಟ್ ಟೈಮ್ ಜರ್ನಿ ಮಾಡಿದ್ದೀನಿ ಇಲ್ಲಿ. ಅಪೋಸಿಟ್ ಗಾಡಿಗಳು ಬರ್ತಿರೋದಕ್ಕೆ ಗ್ಲಾಸು ನೀಟಾಗಿ ಕಾಣ್ತಾನೆ ಇಲ್ಲ. ವಾಶ್ ಮಾಡಿದ್ರು ಏನೋ ಆಗ್ಬಿಟ್ಟೈತೆ ಗ್ಲಾಸು. ಬನ್ನಿ, ಇರಲಿ, ನೋಡ್ಕೊಂಡು ಹೋಗೋಣ ಅಷ್ಟೇ. ಟೈಮಿಗೆ 12:15 ಆಗೈತೆ. ಎಷ್ಟೊತ್ತಾಗುತ್ತೆ ನೋಡೋಣ. ಕೊಯಂಬತ್ತೂರು ರೀಚ್ ಆಗುತ್ತೆ ನಮ್ಮ ಪ್ರಕಾರ 3:30 ದಾಟುತ್ತೆ ಅನ್ಕೋತೀನಿ. ನಾನ್ ಸ್ಟಾಪ್ ಅಲ್ಲಿಗೆ ಹೋಗಿ ಮಲ್ಕೊಬಿಡೋಣ, ಯಾಕಂದರೆ ಕೊಯಂಬತ್ತೂರು ಸಿಟಿ ಒಳಗೆ ಹೋಗ್ಬೇಕು. ನೋ ಎಂಟ್ರಿ ಬೇರೆ ಇರುತ್ತೆ ಕೊಯಂಬತ್ತೂರಲ್ಲಿ. ಸುಮ್ಮನೆ ಕೇರಳ ಮೇಲೆ ಇಷ್ಟೊಂದು ಜುಗಾಡೆಲ್ಲ ಆಡ್ಕೊ ಬಂದು ಮತ್ತೆ ನಾಳೆ ಮಧ್ಯಾಹ್ನ ಹೋದರೆ ಖಾಲಿಯಾಗ ಸಂಜೆ ಹೊತ್ತೇ ಆಗ್ಬಿಡ್ತದೆ. ಬೆಳಗ್ಗೆನೆ ಖಾಲಿ ಆದರೆ ಏನಾದರೂ ಲೋಡ್ ಗೀಡ್ ಮಾಡೋಕೆ ಟ್ರೈ ಮಾಡ್ಬೋದು. ನೋಡೋಣ. ಮ್ಯಾಪ್ ಆನ್ ಮಾಡಿದ್ದೀನಿ ನೋಡಿ. ಇನ್ನೂ 141 ಕಿಲೋಮೀಟ್ರ್ ಐತೆ. ಹೋಗೋಣ ಹುಷಾರಾಗಿ, ಏನು ಮಾಡೋಂಗಿಲ್ಲ. ಇನ್ನು ಫುಲ್ಲು ಸಿಂಗಲ್ ರೋಡೇನೆ. ನನಗಿನ್ನು ಪಾಲಕ್ಕಾಡ್ ಹೋಗೋರ್ಗು ಡಬಲ್ ರೋಡ್ ಸಿಗಲ್ಲ. ಫುಲ್ಲು ಸಿಂಗಲ್ ರೋಡನೇ ಇದು. ಗಾಡಿಗಳು ಓಡಾಡ್ತಾ ಇರ್ತವೆ, ಹೈವೇನೇ ನೋಡ್ಕೊಂಡು ಹೋಗೋದು ಅಷ್ಟೇ. ಫ್ರೆಂಡ್ಸ್, ಟೈಮು ಬರೋಬ್ಬರಿ 2:30 ಆಯಿತು. ಎಲ್ಲಿದ್ದೀನಪ್ಪ ಅಂದರೆ ಇವಾಗ ಪಾಲಕ್ಕಾಡ್ ಹತ್ತತ್ರ ರೀಚ್ ಆಗಿದ್ದೀನಿ. ಸಿಕ್ಕಾಪಟ್ಟೆ ನಿದ್ದೆ ಎಳಿತಾವೆ, ರಿಸ್ಕ್ ತಗೊಳ್ಳೋದು ಬೇಡ ಅನ್ನಿಸ್ತು. ಅದಕ್ಕೆ ಗಾಡಿ ಸೈಡ್ಗೆ ಹಾಕ್ತಿಲ್ಲ. ತುಂಬ ಗಾಡಿಗಳು ನಿಂತಿದ್ದಾವೆ, ಅದಕ್ಕೆ ಇಲ್ಲೇ ಗಾಡಿ ಸೈಡ್ಗೆ ಹಾಕ್ತೆ. ಇನ್ನೂ ಪಾಯಿಂಟು ಬರೋಬ್ಬರಿ 77 ಕಿಲೋಮೀಟ್ರ್ ಐತೆ. ಟೈಮ್ ನೋಡಿ, 2:28, 2:30 ಟೈಮು. ಅದಕ್ಕೆ ಆರಾಮ ಮಲ್ಕೊಂಡು ಒಂದು 6 ಗಂಟೆಗೆ ಎದ್ದು ಹೋದ್ರು 7:30 8 ಗಂಟೆ ಹೊತ್ತಿಗೆ ಹೋಗ್ಬೋದು. ಸಿಟಿ ಔಟರ್ ಐತೆ. ಫುಲ್ ನಿದ್ದೆ ಬರ್ತವೆ, ಸುಸ್ತಾಗಿ ಹೋಗೈತೆ ಬಾಡಿ ನಿಜವಾಗ್ಲೂ ಫುಲ್ಲು ಪೈನು ಅನ್ಕೊಳ್ಳಿ. ಕೇರಳ ಸವಾಸ ಬೇಡ ಅನ್ನಿಸ್ಬಿಟ್ಟೈತೆ, ಬಿಟಾಕಿ ಅದ್ರ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ. ಸಿಟಿ ಒಳಗೆ ಖಾಲಿ ಅನ್ಕೊಂಡೆ, ಬಟ್ ಸಿಟಿ ಒಳಗಲ್ಲ, ಸಿಟಿ ಔಟರ್ಗೆ ಹೋಗ್ಬೇಕು ಖಾಲಿ ಮಾಡೋಕ್ಕೆ. ಇನ್ನು 77 ಕಿಲೋಮೀಟ್ರ್ ಐತೆ. ಬೆಳಗ್ಗೆ ಒಂದು 5:30 ಒಂದು 6 ಗಂಟೆ ಹಂಗೆ ಹೊರಟ್ರು 7:45 8 ಗಂಟೆ ಹೊತ್ತಿಗೆ ಪಾಯಿಂಟಿಗೆ ಹೋಗ್ತೀನಿ. ಅದಕ್ಕೆ ಸದ್ಯಕ್ಕೆ ಈಗ ಆರಾಮಾಗಿ ಒಂದು 2 ಅವರ್ ನಿದ್ದೆ ಮಾಡ್ಕೊಬಿಡೋಣ ಕಣ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಏನಪ್ಪ ಅಂದರೆ ನೈಟು ನೋಡ್ದಂಗೆ ಅಲ್ಲಿ ಬಂದು ಇನ್ನೊಂದು 70 ಕಿಲೋಮೀಟ್ರ್ ಇದ್ದಂಗೆ ಮಲ್ಕೊಂಡಿದ್ದೆ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಕೇರಳ ತಮಿಳ್ನಾಡು ಗಡಿ. ಇಲ್ಲಿಗೆ ಕೇರಳ ಮುಕ್ತಾಯ ಆಗಿ ನದಿಗೆ ನೋಡಿ, ಇಲ್ಲಿಗೆ ತಮಿಳ್ನಾಡು ಶುರು. Welcome to Tamil Nadu. Time ಎಷ್ಟಾಗೈತಪ್ಪ ಅಂದರೆ 8:30 ಗುರು. ಬೆಳಗ್ಗೆ 7:30ಗೆ ಹೊರಟಿದ್ದು ಅಲ್ಲಿಂದವ. ನೈಟ್ 3 ಗಂಟೆ ಮಲ್ಕೊಂಡಿರೋದು, 2:30 ಮಲ್ಕೊಳ್ಳೋಕೆ 3 ಗಂಟೆ ಆಗೋಯ್ತು. ಬೆಳಗ್ಗೆ ಒಂದು 5 ಗಂಟೆಗೆ ಎದ್ದು ಬಿಡೋಣ ಅನ್ಕೊಂಡು ನಾನು ಜಾಯ್ ಅಂದಲ್ಲಿ ಒಂದು ದಿನಕ್ಕೂ ಬೇಗ ಎದ್ದಿಲ್ಲ. ಹೆಂಗೋ ಅದೃಷ್ಟ 7:30ಗೆ ಎಚ್ಚರ ಆಯಿತು, ಎದ್ದು ಹೋಯ್ತಾ ಇದ್ದೀನಿ. ಕೊಯಂಬತ್ತೂರು ಎಂಟ್ರಿ ಆಗಿದ್ದೀನಿ, ತಮಿಳ್ನಾಡು. ಇಲ್ಲಿಂದ ಇನ್ನ ಮಿನಿಮಮ್ ಕಿಲೋಮೀಟ್ರ್ ಎಷ್ಟೈತೆ ಗೊತ್ತಿಲ್ಲ, ಇನ್ನೊಂದು 20-30 ಕಿಲೋಮೀಟ್ರ್ ಇರ್ಬೇಕು ಅನ್ಕೋತೀನಿ. 30 ಕಿಲೋಮೀಟ್ರ್ ಮೇಲೆ ಐತೆ. ಸಿಟಿ ಒಳಗೆ ಹೋಗಂಗಿಲ್ಲ, ಔಟರು. ಲೊಕೇಶನ್ ಮಿಸ್ ಮ್ಯಾಚ್ ಮಾಡ್ಕೊಬಿಟ್ಟಿದ್ದೆ ರಾತ್ರಿ. ಏನು ಸಮಸ್ಯೆ ಇಲ್ಲ, ಹೋಗೋಣ, ಹೋಗಿ ಖಾಲಿ ಮಾಡೋಣ. ಹೋಗ್ಬಿಟ್ಟು ಬೇಗ ಯಾವ್ದಾರ ಲೋಡ್ ಗೀಡ್ ಆದ್ರೆ ಮಾಡೋಣ. ನೋಡಿ, ಇನ್ನು 42 ಕಿಲೋಮೀಟರ್ ಐತೆ ಗುರು. ಇನ್ನು 1 ಅವರ್ 9:30 ಹೊತ್ತಿಗೆ ರೀಚ್ ಆಗ್ತೀನಿ. ಏನು ಸಮಸ್ಯೆ ಇಲ್ಲ, ಬನ್ನಿ ಹೋಗೋಣ. ಮುಂದೆ ಎಲ್ಲರೂ ಒಂದು ಟಿಫನ್ ಗಿಫನ್ ಮಾಡ್ಕೊಂಡು ಹೋಗೋಣ. ಫ್ರೆಂಡ್ಸ್, ಲೊಕೇಶನಿಗೆ ರೀಚ್ ಆಗಾಯ್ತು. ಈಗ ಏನಪ್ಪ ಸಮಸ್ಯೆ ಅಂದರೆ ಗಾಡಿ ಇವತ್ತು ಖಾಲಿ ಆಯ್ತದ ಇಲ್ವ ಅಂತ ನನಗೆ ಡೌಟ್ ಬರ್ತೈತೆ. ಕಮ್ಮಿ ಗಾಡಿಗಳಿಲ್ಲ ಗುರು, ಎಲ್ಲ ದೊಡ್ಡ ದೊಡ್ಡ ಕಂಟೈನರು. ಹೋಗಿ ಗೇಟ್ ಎಂಟ್ರಿ ಮಾಡಿಸ್ಬಿಟ್ಟು ಬಂದೆ. ಫೋನ್ ಮಾಡ್ತೀನಿ ಖಾಲಿ ಆಗುತ್ತೆ ಇವತ್ತು ಅಂದರೆ ಫೋನ್ ಮಾಡ್ತೀನಿ ಹೋಗಿ, ಫೋನ್ ಮಾಡ್ತೀನಿ ಹೋಗಿ ಅಂತ ಕಳಿಸಿದ್ರು. ಏನು ಮಾಡೋದು ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಗಾಡಿಗಳವೆ, ಖಾಲಿ ಆಗಿಲ್ಲ ಅಂದರೆ ಕತೆ ಮುಗೀತು, ಕತೆ ಮುಗೀತು ಅನ್ನೋ ಲೆಕ್ಕಾಚಾರಕ್ಕೆ ಆಗೋಗ್ಬಿಡ್ತದೆ. ಆಲ್ರೆಡಿ 3 ದಿನ ಆಗೋಯ್ತು ಈ ಟ್ರಿಪ್ಪಿಗೆ. ಒಳಗೆ ಹೋಗೋಕ್ಕೂ ಬಿಡ್ತಾ ಇಲ್ಲ, ವಾಶ್ರೂಮ್ಗೆ ಹೋಗಿಲ್ಲ, ಫ್ರೆಶ್ ಅಪ್ ಆಗಿಲ್ಲ, ಟಿಫನ್ ಮಾಡಿ ಸದ್ಯಕ್ಕೆ ಟಿಫನಿಗೆಲ್ಲ ಹೋಟ್ಲ್ಗಳಿದ್ದಾವೆ, ಟಿಫನ್ ಹೆಂಗೋ ನಡೆಯುತ್ತೆ. ಕೈಕಾಲು ತೊಳಿಯೋಕ್ಕೆಲ್ಲ ಸಮಸ್ಯೆ ಇವಾಗ. ಫ್ರೆಶ್ ಅಪ್ ಆಗೋದೆಲ್ಲಿ ಅಂತ ಗೊತ್ತಿಲ್ಲ, ನೋಡೋಣ. ಏನೂ ಮಾಡೋಂಗಿಲ್ಲ, ಎಷ್ಟೊತ್ತಿಗೆ ಖಾಲಿ ಮಾಡ್ಕೊತಾರೆ ಏನೋ ನೋಡೋಣ. ಹೋಗ್ಬಿಟ್ಟು ಟಿಫನ್ ಮಾಡ್ಕೊಬಿಟ್ಟು ಬಂದು ಮಲಗೋಣ. ಈ ಗಾಡಿ ಕಂಟೈನರ್ ಇತ್ತಿಲ್ಲ, ಒಂದು ಕಂಟೈನರ್ ಪಕ್ಕ ನೆರಳಿತ್ತು. ಸದ್ಯಕ್ಕೆ ನೆರಳಿಗೆ ಹಾಕ ಮಲಗಿದ್ದೀನಿ. ಮತ್ತಿಲ್ಲೂ ಬಿಸಿಲು ಬರ್ತಂದ್ರೆ ಮತ್ತೆ ಸೀದಾ ನೆರಳಿಗೆ ಹಾಕಬಿಟ್ಟು ಮಲ್ಕೊಳ್ಳೋದಷ್ಟೇ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ಕೊತಾರೆ ಏನು ಅಂತ. ಬೆಳಗ್ಗೆ 9:30 10 ಗಂಟೆಗೇನೋ ಗಾಡಿ ಒಳಗೆ ಹಾಕೊಂಡಿದ್ದು. ಇವಾಗ ಟೈಮ್ ಎಷ್ಟಾಯ್ತಪ್ಪ ಅಂದರೆ 8:45 9 ಗಂಟೆ ಹತ್ತತ್ರ ಟೈಮ್ ಆಗೈತೆ. ಗಾಡಿ ಇವಾಗ ಖಾಲಿ ಮಾಡಿ ಹೊರಗಡೆ ಬಿಟ್ಟಿದ್ದಾರೆ. ಟೈಮ್ ನೋಡಿ, ಈಗ ಇಲ್ಲಿಂದ ಸೀದಾ ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ಬೇಕು. ಇಲ್ಲಿಂದ 20 ಕಿಲೋಮೀಟ್ರ್ ಐತೆ. 8:40 ಆಗೈತೆ ಟೈಮು. ಏನು ಮಾಡೋಂಗಿಲ್ಲ, ಒಂದು ದಿನ ಅನ್ಯಾಯವಾಗಿ ಲಾಸ್ ಇವತ್ತು. ನಾನು ಇವತ್ತು ಗಾಡಿ ಖಾಲಿ ಆಗುತ್ತೋ ಇಲ್ವೋ ಅನ್ನೋ ಡೌಟಲ್ಲಿದ್ದೆ. ನನ್ನ ಅದೃಷ್ಟ ಹೆಂಗೋ ಗಾಡಿ ಖಾಲಿ ಆಯಿತು. ಇವಾಗ ಶುಕ್ರವಾರ, ನಾಳೆ ಶನಿವಾರ. ನಾಳೆಗೆ ಏನಾದ್ರು ಲೋಡ್ ಆದರೆ ಲೋಡ್ ಆದಂಗೆ, ಇಲ್ಲ ಅಂದರೆ ಗೋವಿಂದ, ಇಲ್ಲೇ ಆಲ್ಟು. ಭಾನುವಾರ ಸೋಮವಾರದ ಗಂಟೆ ಇಲ್ಲೇ ಇರ್ಬೇಕತ್ತೆ. ಸರಿ ಫ್ರೆಂಡ್ಸ್, ಓಕೆ, ಸದ್ಯಕ್ಕೆ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ. ಯಾರೆಲ್ಲ ವೀಡಿಯೋನ ಹೊಸ ನೋಡಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಏನಾದ್ರು ತಿದ್ದುಪಡಿ ಮಾಡ್ಕೋಬೇಕಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋವರೆಗೂ ಎಲ್ಲರಿಗೂ tata, bye bye, take care, good night and ಶುಭರಾತ್ರಿ.